ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸ್ಥಳ ಮಹಾರಾಜ ಶ್ರೀ ಜಯಚಾಮರಾಜ ಒಡೆಯರ್ ಕುಸ್ತಿ ಅಖಾಡ. ಶ್ರೀ ಜಯಚಾಮರಾಜ ಒಡೆಯರ್ ಗರಡಿ ಸಂಘ, ಸಾಹುಕಾರ್ ಶ್ರೀ ಎಸ್ ಚೆನ್ನಯ್ಯ ಕ್ರೀಡಾಂಗಣ, ದೊಡ್ಡಕೆರೆ ಮೈದಾನ, mysuru. ನಾಡಕುಸ್ತಿ ಪಂದ್ಯಾವಳಿ ಹಾಗೂ ಗರಡಿ ಗಮ್ಮತ್ತು ಕೃತಿ ಬಿಡುಗಡೆ ಸಮಾರಂಭ. ಎಸ್ ಮಹಾದೇವ್ ಗೌರವಾಧ್ಯಕ್ಷರು, ಶ್ರೀ ಜಯಚಾಮರಾಜ ಒಡೆಯರ್ ಗರಡಿ ಸಂಘ, mysuru. ಶ್ರೀ ರವೀಂದ್ರ ಭಟ್ಟ, ಕಾರ್ಯನಿರ್ವಾಹಕ ಸಂಪಾದಕರು, ಪ್ರಜಾವಾಣಿ, ಬೆಂಗಳೂರು. ಶ್ರೀ ಕೆ ಹರೀಶ್ ಗೌಡ, ಶಾಸಕರು, ಚಾಮರಾಜ ಕ್ಷೇತ್ರ. ಶ್ರೀ ಎಸ್ ಚಂದ್ರಶೇಖರ್, ಅಧ್ಯಕ್ಷರು, KARNATAKA ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳ, ಬೆಂಗಳೂರು. ಶ್ರೀ ಗಿರೀಶ ದೊಡ್ಡಮನಿ, ಮುಖ್ಯ ವರದಿಗಾರರು, ಕ್ರೀಡಾ ವಿಭಾಗ, ಪ್ರಜಾವಾಣಿ, ಬೆಂಗಳೂರು. ಶ್ರೀ ಪಿ ನಾಗೇಂದ್ರ, ಅಧ್ಯಕ್ಷರು. ಶ್ರೀ ಸಿ ಬಸವರಾಜ್, ಕಾರ್ಯಾಧ್ಯಕ್ಷರು. ಓ ಶಾಂಭಟ್, ಗಣ್ಯ ಹಿರಿಯ ವಕೀಲರು. ಶ್ರೀ ಜಿ ಎನ್ ಅನಂತವರ್ಧನ್, ಗಣ್ಯ ಸಮಾಜ ಸೇವಕರು, ಕುಸ್ತಿಪಟುಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲರಿಗೂ ನಮಸ್ಕಾರ. ಈ ದಿನ ಶ್ರೀ ಜಯಚಾಮರಾಜ ಒಡೆಯರ್ ಗರಡಿ ಸಂಘವು ಎಪ್ಪತ್ತೈದು ವರ್ಷಗಳಿಂದ ಪಾರಂಪರಿಕ ಕುಸ್ತಿ ಕ್ರೀಡೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಪಾರಂಪರಿಕ ಶೈಲಿಯ ಕುಸ್ತಿ ಉಚಿತ ತರಬೇತಿ ಹಾಗೂ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಾ ಬಂದಿದೆ. ಇಂದು ಪ್ರೌಢಶಾಲೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ನಾಡ ಕುಸ್ತಿ ಪಂದ್ಯವನ್ನು ಏರ್ಪಡಿಸಿದೆ. ರಾಜವಂಶಸ್ಥರಾದ mysuru ಕೊಡಗು ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಶ್ರೀ ಯದುವೀರ್ ದತ್ತ ಚಾಮರಾಜ ಒಡೆಯರು ಉದ್ಘಾಟಿಸಲಿದ್ದಾರೆ.
ದಿಗಂತ್ ಬನ್ನಿ
ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಪುಷ್ಪ
ಕೆಲವೇ ಸಮಯದಲ್ಲಿ ಮಹಾರಾಜರು ಆಗಮಿಸುತ್ತಾರೆ. ಕೃಷ್ಣರಾಜ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀವತ್ಸರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಆಗಮಿಸುತ್ತಾರೆ. ಚಾಮರಾಜ ಕ್ಷೇತ್ರದ ಶಾಸಕರಾದ ಮಾನ್ಯ ಕೆ ಹರೀಶ್ ಗೌಡ್ರವರು ಮುಖ್ಯ ಅತಿಥಿಗಳಾಗಿ ದಯಮಾಡಿಸಿದ್ದಾರೆ.
ಮಂಡ್ಯ ಮಂಡ್ಯ ವಿಶ್ವಾಸ್
ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇನೆ.
ಟಿ ನರಸೀಪುರ ಪ್ರೀತಮ್
KARNATAKA ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳಿ ಬೆಂಗಳೂರು ಅಧ್ಯಕ್ಷರಾದ ಶ್ರೀ ಎಸ್ ಚಂದ್ರಶೇಖರ್ ಅವರು ಮುಖ್ಯ ಅತಿಥಿಗಳಾಗಿ ದಯಮಾಡಿಸಿದ್ದಾರೆ.
ಶಿವಮೂರ್ತಿ ಮಲ್ಲ ಪೈಲ್ವಾನ್ ಗಗನ್ ನಂಜನಗೂಡು ಗಗನ್
ಅವರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಟಿ ನರಸೀಪುರ ಪ್ರೀತಮ್ ಗಗನ್ ನಂಜನಗೂಡು ಗಗನ್
ಹಿರಿಯ ವಕೀಲರಾದ ಹಿರಿಯ ವಕೀಲರಾದ
ಕೆಜಿ ವೀರಪ್ಪನವರು
ಹಿರಿಯ ವಕೀಲರಾದ ಓಂ ಶಾಂಭಟ್ರವರು ಹಾಗೂ ನಗರದ ಪ್ರಮುಖ ಸಮಾಜ ಸೇವಾ ಧುರೀಣರಾದ ಶ್ರೀ.
ವೀರಪ್ಪನ ಕೆಜಿ ಕೊಟ್ಟರು ಮತ್ತೆ ಆದರ್ಶ.
S S N G N Anantavardhan ಅವರಿಗೂ ವಿಶೇಷ ಆಹ್ವಾನಿತರಾಗಿ ದಯಮಾಡಿಸಿದ್ದಾರೆ. ಅವರಿಗೂ ಉತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇದೇ ಸಂದರ್ಭದಲ್ಲಿ ಪ್ರಜಾವಾಣಿ ಪತ್ರಿಕೆಯ ಲೇಖನ ಮಾಲೆಯ ಸಂಗ್ರಹ ಗರಡಿ ಗಮ್ಮತ್ತು ಕೃತಿ ಬಿಡುಗಡೆಯಾಗಲಿದೆ.
ವೀರಪ್ಪಣ್ಣ ಕೆಜಿ ಕೊಪ್ಪ ಒಂದೊಂದು ಬಿಡಿಸಿ.
ಆರ್ ಪಿ ಪ್ರಕಾಶನದವರು ಪುಸ್ತಕವನ್ನು ಪ್ರಕಟಿಸುತ್ತಿದೆ. ಗರಡಿ ಸಂಘದ ಗೌರವ ಅಧ್ಯಕ್ಷರಾದ ಯಜಮಾನ್ ಪೈಲ್ವಾನ್ ಶ್ರೀ ಎಸ್ ಮಹಾದೇವರವರು ಕೃತಿ ಬಿಡುಗಡೆ ಮಾಡುವರು. ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ.
ಬಿಡಿಸಿ.
ಪ್ರಜಾವಾಣಿ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಸ ಸಂಪಾದಕರ Ravindra ಭಟ್ರವರು ಹಾಗೂ Girish ದೊಡ್ಡಮನಿಯವರು ದಯಮಾಡಿಸಿದ್ದಾರೆ.
T S Mohan Kumar, Mohammed Riyan Mohammed Riyan
ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಕ್ರೀಡೆಗಳಲ್ಲಿ ಕುಸ್ತಿಯು ಅನಾದಿ ಕಾಲದಿಂದಲೂ ನಿರಂತರವಾಗಿ ನಡೆಯುತ್ತಾ ಬಂದಿದ್ದು, ಕುಸ್ತಿಗಳೇ ಗಂಡದೆ ಮಲ್ಲರ ಪ್ರಚಂಡ ಗಂಡ.
ಒಂದೊಂದು ಬಿಡಿಸಿ. ಉಪ್ಪು ಒಂದೊಂದು ಅಣ್ಣ ರವಿಯವರೇ, ಒಬ್ರು
ಈ ಕುಸ್ತಿ ಕಲೆಯ ವರಸೆ ನಮ್ಮ ಪ್ರಾಚೀನ ರಾಜ್ಯದ ಈ ಕಲೆಗೆ ಅದ್ವಿತೀಯ ಪ್ರೋತ್ಸಾಹವನ್ನು ನೀಡಿದ್ದರಿಂದಲೇ ಇದು ಇಂದು ಇಂದಿನ ತನಕವೂ ಜನಪ್ರಿಯವಾಗಿದೆ ಕ್ರೀಡೆಯಾಗಿದೆ.
ಅಣ್ಣ ಕರ್ಕೊಂಡೋಗಿ.
ಗಿರೀಶ್ ದೊಡ್ಡಮನಿ ಇವರು ಗರಡಿ ಗಮ್ಮತ್ತು ಎಂಬ ಹೊಸ ಹೊತ್ತಿಗೆಯನ್ನು ಹೊರತಂದಿದ್ದಾರೆ. ರಾಜ್ಯದ ಊರೂರು ಸುತ್ತಿ ಅನೇಕ ಮಲ್ಲರನ್ನು ಸಂಪರ್ಕಿಸಿ ವಿಷಯಗಳನ್ನು ಕಲೆ ಹಾಕಿದ್ದಾರೆ. ಇದು ಒಂದು ಸಾಹಸವೇ ಸರಿ. ನೇರ ಸಂಪರ್ಕ ಜೊತೆಗೆ ವಿವಿಧ ಆಯಾಮಗಳಿಂದ ವಿಷಯಗಳನ್ನು ಸಂಗ್ರಹಿಸಿದ್ದಾರೆ. ಈ ಪುಸ್ತಕದಲ್ಲಿ ಗರಡಿ ಮನೆಗಳ ಬಣ್ಣನೆಗಳಿವೆ, ವರ್ಣನೆಗಳಿವೆ, ಅನೇಕ ಜನ ಪೈಲ್ವಾನರ ವ್ಯಕ್ತಿ ಚಿತ್ರಣಗಳಿವೆ.
ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ವರ್ಗ ಆಗಿದಾಗ ಇಲ್ಲಿಯ ಕುಸ್ತಿ ಸಂಸ್ಕೃತಿ ಮತ್ತು ಗರಡಿಗಳ ಬಗ್ಗೆ ಅಂಕಣ ಅಥವಾ ಲೇಖನ ಬರೀಬೇಕು ಅಂದಾಗ ಅವಾಗ ನಮ್ಮಲ್ಲಿ ಮೆಟ್ರೋ ಅಂತ ಒಂದು ಸಪ್ಲಿಮೆಂಟ್ ಇತ್ತು. ಸರ್ ಅವರು ಪ್ರೋತ್ಸಾಹ ನೀಡಿ ಇದರ ಬಗ್ಗೆ ಒಂದು ಲೇಖನ ಮಾಲೆ ಶುರು ಮಾಡಿ ಅಂತ ಒಂದು ಪೆನ್ ಕೊಟ್ಟಿದ್ರು. ಅದು ಒಂದೊಂದಾಗಿ ಒಂದೊಂದಾಗಿ ಬರೀತಾ ಬರೀತಾ ಪೈಲ್ವಾನ್ ಮಹಾದೇವ್ ಅವರು ಸೇರಿದಂಗೆ ಬಹಳಷ್ಟು ಗರಡಿಗಳಿಂದ ಸಾಕಷ್ಟು ಮಾಹಿತಿ ಸಿಗಕ್ಕೆ ಶುರುವಾಯಿತು. ಹಾಗಾಗಿ ಒಂದು ಸುದೀರ್ಘ ಲೇಖನ ಮಾಲೆ ಬರೆಯೋದಕ್ಕೆ ಸಾಧ್ಯ ಆಯಿತು. ಮೈಸೂರಿನ ಬಹುತೇಕ ಗರಡಿ ಮನೆಗಳಲ್ಲಿ ಓಡಾಡಿ ನೋಡಿದಾಗ ಇಷ್ಟೆಲ್ಲ ಆಧುನಿಕತೆ, ಪಕ್ಕದ ಬೆಂಗಳೂರು ರಾಜಧಾನಿ ಆದರೂ ಕೂಡ ಸಾಕಷ್ಟು ಆಧುನಿಕತೆ ಬಂದರೂ ಕೂಡ ಜನರಿಗೆ ಈ ನಾಡ ಕುಸ್ತಿ ಬಗ್ಗೆ ಇರುವಂತಹ ಮಮಕಾರ ಇನ್ನೂ ಮಾಯ ಆಗಿಲ್ಲ ಅನ್ನೋದನ್ನ ನಾನು ನೋಡಿದೆ. ಅಂತಹ ಒಂದು ಇತಿಹಾಸದ ಘಟನೆಗಳನ್ನ ದಾಖಲಿಸುವ ಅವಕಾಶವನ್ನ ಪ್ರಜಾವಾಣಿ ನನಗೆ ಕೊಟ್ಟಿದ್ದು ನಾನು ಚಿರಋಣಿಯಾಗಿದ್ದೇನೆ. ಪ್ರಜಾವಾಣಿಯ ಸಂಪಾದಕರಾದ Shri K N Shanthakumar, J M B Tilak Kumar ಅವರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತೇನೆ. ಇದು ನಾಡ ಕುಸ್ತಿ ಮತ್ತು ಗರಡಿ ಮನೆಯ ಒಂದು ಇತಿಹಾಸದ ದಾಖಲಿಸಿದಂತಹ ಪುಸ್ತಕ ಆಗಿರ್ಬೋದು. ಜೊತೆಗೆ ಈ ಒಂದು ಕುಸ್ತಿ ಕಲೆಯನ್ನ ಮತ್ತು ಕುಸ್ತಿ ಕ್ರೀಡೆಯನ್ನ ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವೂ ಹೌದು. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಚಿಕ್ಕ ಚಿಕ್ಕ ಮಕ್ಕಳು ಈಗ ಕುಸ್ತಿ ಆಡೋಕೆ ಬಂದಿದ್ದಾರೆ, ಗ್ರಾಜುಯೇಟ್ಸ್ ಬಂದಿದ್ದಾರೆ, ಕುಸ್ತಿಯಲ್ಲೇ ಭವಿಷ್ಯ ಕಂಡುಕೊಳ್ಳುವ ಆಸಕ್ತರು ಬಂದಿದ್ದಾರೆ. ಇವರಿಗೆಲ್ಲ ಒಂದು ವೃತ್ತಿಪರತೆ ಕುಸ್ತಿ ತರಬೇತಿಗಳು ಮೈಸೂರಲ್ಲೂ ಕೂಡ ಡೆವಲಪ್ ಆಗುವಾಗಿ ಇಲ್ಲಿಯ ಆಡಳಿತ ಅದಕ್ಕೆ ಸಹಕಾರ ನೀಡಬೇಕು ಅಂತ ಮನವಿ ಮಾಡ್ತಾ, ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.